B B A A I C T control ದಲ್ಲಿ ಇರೋದ್ರಿಂದ ಆ ಎರಡು ಪ್ರೋಗ್ರಾಮ್ಗಳಿಗೆ ಎಲ್ ಒ ಎ ಅಂದ್ರೆ ಲೆಟರ್ ಆಫ್ ಪರ್ಮಿಷನ್ ಒಂದು ಎಲ್ ಒ ಎ ಬೇಕಾಗತ್ತೆ. ಅದಕ್ಕ ಆ, ಈ ಮಾನ್ವಿ college A I C T ಇಂದ ಏನ್ ಎಲ್ ಒ ಎ ತಗೊಳ್ಬೇಕಾಗಿತ್ತು ಅಂತ ತಗೊಂಡಿದೆ. So, ಅದಕ್ಕೆ ಎಲ್ ಐ ಸಿ ಹೊಸ ಬಿ ಸಿ ಎ ಕೋರ್ಸ್ ಅನ್ನ ಲೋಯಲ ಕಾಲೇಜಲ್ಲಿ ಪ್ರಾರಂಭ ಮಾಡ್ಲಿಕ್ಕೆ ಅವಕಾಶ ನೀಡಿದೆ.
Letter of expression.
ಇನ್ನು
Letter of expression.
Letter of
Letter of expression.
Saint Thomas college Raichur, ಈ ಕಾಲೇಜಿನ ಸ್ಕೋರ್ ಕ್ಯಾಲ್ಕುಲೇಷನ್ ದಲ್ಲಿ ಯು C S ತಂತ್ರಾಂಶಗಳಿಗೆ ಒಂದಿಷ್ಟು ಡಿಫಿಕಲ್ಟಿ ಬಂದಿತ್ತು.
Letter of intent.
ಅದನ್ನ ನಾವು ಅವರ ಗಮನಕ್ಕೆ ತಗೊಂಡ್ ಬಂದಿದ್ದೀವಿ. ಅದಾದ್ಮೇಲೆ ಮತ್ತು ಏನ ನಿರ್ದೇಶನಗಳು ಹ್ಮ್, ಈ ಎರಡು ಬಾವಡಿಗಳು ಹೇಳ್ತದೆ ಮತ್ತು ನಿಯಮಾವಳಿಗಳು ಇರ್ತದೆ, ಅದ್ರ ಪ್ರಕಾರ ಮುಂದಿನ ಕ್ರಮವನ್ನ ನಾವು ಕೈಗೊಳ್ಬಹುದಾಗಿದೆ. ಇನ್ನು ಕೋಟಿಪ್ಲಿ ಚಾಗಲ್ ಪಾರ್ವತಮ್ಮ ಕಾಲೇಜ್ ರಾಯಚೂರ್, ಇದರಲ್ಲಿ increase in intake for M A economics ಮೂವತ್ತು, ಎಂ ಕಾಮ್ಗೆ ಮೂವತ್ತು ಎಲ್ ಐ ಸಿ ಅವರು ರೆಕಮೆಂಡ್ ಮಾಡಿದ್ದಾರೆ. ಅದರಂತೆ ವಿ- Vivekananda B Ed college, so B P Ed college, ನಮ್ಮ ವಿಶ್ವವಿದ್ಯಾಲಯದ ಎರಡು ಬಿ ಪಿ ಎಡ್ ಕಾಲೇಜ್ಗಳಿದೆ. ಇದು ಈ ಕಾಲೇಜ್ನವರು ಮೊದಲನೇ ಬಾರಿಗೆ ಶಾಶ್ವತ ಸಂಯೋಜನೆಗೆ ಅರ್ಜಿ ಸಲ್ಲಿಸಿದ್ರು ಮತ್ತು ಮೂರು ವರ್ಷಗಳ ಕಾಲಕ್ಕೆ ಶಾಶ್ವತ ಸಂಯೋಜನೆ ನೀಡಬಹುದು ಅಂತ ರೆಕಮೆಂಡೇಶನ್ ನ ಎಲ್ ಐ ಸಿ ನೀಡಿದೆ. ಇನ್ನು ಬಸವೇಶ್ವರ ಡಿಗ್ರಿ ಕಾಲೇಜ್ ದೇವದುರ್ಗ ತಮ್ಮ ಅಸ್ತಿತ್ವದಲ್ಲಿರುವಂತಹ ಯು ಜಿ ಕೋರ್ಸ್ಗಳ ಜೊತೆಗೆ ಬಿ ಎಸ್ ಸಿ ಕೋರ್ಸ್ ಅನ್ನ ಪ್ರಾರಂಭ ಮಾಡಬೇಕು ಅನ್ನುವಂತಹದ್ದಕ್ಕೆ ಅಪ್ಲಿಕೇಶನ್ ಹಾಕಿದ್ರು. ಆದ್ರೆ ಅಲ್ಲಿ ಲ್ಯಾಬೊರೇಟರಿ ಕೊರತೆಯಿಂದ ಮತ್ತು ಸ್ಟಾಫ್ ಕೊರತೆಯಿಂದ ಈ L I C has not recommended B S C program for this college. ಇನ್ನು Vivekananda B C A college Raichur new P G ಕೋರ್ಸ್ಗಳಿಗೆ ಅಪ್ಲಿಕೇಶನ್ ಹಾಕಿದ್ರು. ಆ ಪ್ರಕಾರ ತನಿಖೆ ನಂತರ ಎಲ್ ಐ ಸಿ ಅವರು ಎಂ ಎ ಹಿಸ್ಟ್ರಿ ಕೋರ್ಸ್ಗೆ ಇಪ್ಪತ್ತು, ಎಂ ಎ ಪೊಲಿಟಿಕಲ್ ಸೈನ್ಸ್ಗೆ ಇಪ್ಪತ್ತು ನೀಡಿ ರೆಕಮೆಂಡೇಶನ್ ಮಾಡಿದ್ದಾರೆ. ಇನ್ನು we R T college ಇವರು ಎಂ ಎ ಎಕನಾಮಿಕ್ಸ್ ಇದಕ್ಕೆ ಹೆಚ್ಚುವರಿ ಸೀಟ್ಗಳನ್ನ ನೀಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದಕ್ಕೆ ಮೂವತ್ತು ಸೀಟ್ಗಳನ್ನ ಎಲ್ ಐ ಸಿ ರೆಕಮೆಂಡ್ ಮಾಡಿದೆ. ಇನ್ನು ನವಯುಗ ಎಂ ಎಸ್ ಡಬ್ಲ್ಯೂ ಕಾಲೇಜ್ ರಾಯಚೂರು, ಇವ್ರದ್ದು ಓನ್ಲಿ ಪಿ ಜಿ ಪ್ರೋಗ್ರಾಮ್ ಇದ್ದ ಕಾಲೇಜು. ಯು ಜಿ ಸಿ ರೆಗ್ಯುಲೇಷನ್ ಪ್ರಕಾರ ಕೇವಲ P G college P G courses ಇರುವಂತಹ ಕಾಲೇಜ್ಗೆ ಅವಕಾಶವನ್ನ ನಿರ್ಬಂಧ ಮಾಡಿತ್ತು. ಆದ್ರೆ ಕರ್ನಾಟಕ ಸರ್ಕಾರ ಅವ್ರಿಗೊಂದು ಅವಕಾಶ ಕೊಟ್ಟಿತ್ತು. ಆ ಯಾವ ಪಿ ಜಿ ಪ್ರೋಗ್ರಾಮ್ ನಡೆಸ್ತಾ ಇದ್ದೀರಿ, ಅದಕ್ಕೆ ಸಂಬಂಧಿಸಿದಂತ ಯು ಜಿ ಪ್ರೋಗ್ರಾಮ್ ಅನ್ನ ನೀವು ಹೊಸದಾಗಿ ಸೇರಿಸಿಕೊಳ್ಬಹುದು ಅನ್ನುವಂತ ಅವಕಾಶ ಕೆ- ಕೊಟ್ಟಿತ್ತು. ಅದರ ಪ್ರಕಾರ ಆ ನವಯುಗ ಎಂ ಎಸ್ ಡಬ್ಲ್ಯೂ ಕಾಲೇಜ್ ಹೊಸದಾಗಿ ಬಿ ಎ ಮತ್ತು ಬಿಕಾಂ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಅಪ್ಲಿಕೇಶನ್ ಹಾಕಿದ್ರು. ಆ ಎಲ್ ಐ ಸಿ ಅದನ್ನ ತನಿಖೆ ಮಾಡಿ ಹೊಸದಾಗಿ B A program with intake sixty, BCom program with intake sixty ಅನ್ನ ಕೊಟ್ಟಿದೆ. ಅದ್ರ ಜೊತೆಗೆ ಅಸ್ತಿತ್ವದಲ್ಲಿರುವ ಅದಕ್ಕೆ ಸಂಬಂಧಿಸಿದಂತ ಯು ಜಿ ಪ್ರೋಗ್ರಾಮ್ ಅನ್ನ ನೀವು ಹೊಸದಾಗಿ ಸೇರಿಸಿಕೊಳ್ಬಹುದು ಅನ್ನುವಂತಹ ಅವಕಾಶ ಕೆ- ಕೊಟ್ಟಿತ್ತು. ಅದರ ಪ್ರಕಾರ College
Navayuga M S W college ಹೊಸದಾಗಿ ಬಿ ಎ ಮತ್ತು ಬಿಕಾಂ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಅಪ್ಲಿಕೇಶನ್ ಹಾಕಿದ್ರು.
ಇವರು ಬಿಕಾಮ್ ಕೋರ್ಸ್ಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕಿದ್ರು. ಆದ್ರೆ ತಮ್ಮ ಸಮಸ್ಯೆಗೆ ನಾವು ಸ್ಕೋರ್ ಆಗಿಲ್ಲ.
ಎಲ್ I C ಅದನ್ನ ತನಿಖೆ ಮಾಡಿ ಹೊಸದಾಗಿ ಬಿ ಎ.
ಸೊ ಅದು ಆದ ನಂತರ ಆ, ನಿಯಮಾನುಸಾರ ನಾವು ಅದನ್ನ ಮುಂದಿನ ಕ್ರಮವನ್ನ ಕೈಗೊಳ್ಳಬಹುದಾಗಿದೆ. ಇನ್ನು ಸನ್ರೈಸ್ ಎಂ ಕಾಮ್ ಕಾಲೇಜ್ ರಾಯಚೂರು ಇವರು ಆ, ಅಸ್ತಿತ್ವದಲ್ಲಿರುವಂತಹ ಎಂ ಕಾಮ್ ಕೋರ್ಸ್ಗೆ ಇಂಟೇಕ್ ಇನ್ಕ್ರೀಸ್ ಅನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. L I C has recommended fifteen seats for M Com in Sunrise College. Shri Siddalingeshwara Degree College Yadgir ಇವರು ತಮ್ಮ ಅಸ್ತಿತ್ವದಲ್ಲಿರುವಂತಹ B A, BCom, B S C ಕೋರ್ಸ್ಗಳ ಜೊತೆಗೆ M S C mathematics program ಪ್ರಾರಂಭ ಮಾಡಲಿಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ರು. ಎಲ್ I C ತನಿಖೆಯ ನಂತರ M S C mathematics program ಅನ್ನ ರೆಕಮೆಂಡ್ ಮಾಡಿರುವುದಿಲ್ಲ. ಅದರಂತೆ Shri Siddalingeshwara degree college Yadgir ಇವರು M Com ಕೋರ್ಸ್ಗೆ intake ಇನ್ಕ್ರೀಸ್ಗೆ request ಮಾಡಿದ್ರು.
L I C has recommended fifteen seats for M Com in Sunrise College. Shri Siddalingeshwara Degree College Yadgir.
ಆದ್ರೆ L I C has not recommended. ಅವ್ರದ್ದು ಟೋಟಲ್ ಸ್ಕೋಪ್ ಬಹಳ ಕಡಿಮೆ ಇರೋದ್ರಿಂದ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದೆ ಅನ್ನುವಂಥದ್ದನ್ನ ಕಾರಣಗಳನ್ನು ಹೇಳಿದ್ದಾರೆ. ಇನ್ನು ಮೈಲಾರಲಿಂಗೇಶ್ವರ ಪೋಸ್ಟ್ ಗ್ರಾಜುಯೇಟ್ ಕಾಲೇಜ್ ರಂಗಂಪೇಟ್ ಸುರ್ಪುರ್, ಈ ಕಾಲೇಜ್ದವರು ಎಂ ಎ ಇಂಗ್ಲಿಷ್ಗೆ ಹೆಚ್ಚುವರಿ ಇಂಟೇಕ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಎಲ್ I C ಹದಿನೈದು ಸೀಟ್ಗಳನ್ನ ರೆಕಮೆಂಡ್ ಮಾಡಿದೆ ಎಕ್ಸಿಸ್ಟಿಂಗ್ ಎಂ ಎ ಇಂಗ್ಲಿಷ್ ಪ್ರೋಗ್ರಾಮ್ಗೆ. ಇನ್ನು ಜ್ಞಾನಬಿಂದು ಡಿಗ್ರಿ ಕಾಲೇಜ್ ರಂಗಂಪೇಟ್ ಇವರು ಬಿ ಎ ಕೋರ್ಸ್ ದಲ್ಲಿ ಈ ಮೊದಲ ಆಪ್ಷನಲ್ ಇಂಗ್ಲಿಷ್ ಅಂತ ನಾವು ಕರೀತಾ ಇದ್ವಿ. ಈಗ ಎಸ್ ಇ ಪಿ ಅಡಿಯಲ್ಲಿ ಅದೊಂದು ಮೇಜರ್ ಸಬ್ಜೆಕ್ಟ್ ಇಂಗ್ಲಿಷ್ ಮೇಜರ್ ಅಂತ ಕರಿತೇವೆ. ಅದಕ್ಕೆ ಹೆಚ್ಚು ಅದನ್ನ ಹೊಸದಾಗಿ ಪ್ರಾರಂಭ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಮಾಡಿದ್ರು. ಆದ್ರೆ L I C has not recommended the new major subject English in this college. ಇನ್ನು ಸ್ವಾಮಿ ವಿವೇಕಾನಂದ M S W college Shahapur ಇವರು ಬಿ ಎ ಮತ್ತು ಬಿ ಎಸ್ ಸಿ ಎರಡು ಹೊಸ ಯು ಜಿ ಕೋರ್ಸ್ಗಳನ್ನ ಪ್ರಾರಂಭ ಮಾಡಲಿಕ್ಕೆ ಅಪ್ಲಿಕೇಶನ್ ಹಾಕಿದ್ರು. ಮತ್ತು ವಿವೇಕಾನಂದ M S W college only M S W ಇರುವಂತಹ ಕಾಲೇಜು, ಅದಕ್ಕೆ ನಿಯಮಾನುಸಾರ ಯು ಜಿ ಸಿ ನಿಯಮಾನುಸಾರ ಮಾಡಿದ ಮೇಲೆ B A with intake sixty is recommended, but B S C is not recommended. ಇನ್ನು ಪ್ರಜ್ಞಾ ಡಿಗ್ರಿ ಕಾಲೇಜ್ ಶಾಪೂರ್ ಇವರು ಹೊಸದಾಗಿ ಬಿ ಎಸ್ ಸಿ ಕೋರ್ಸ್ ಅನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಆ ಮತ್ತು ಜೊತೆಗೆ ಬಿ ಎ ಮತ್ತು ಬಿಕಾಮ್ ಗೆ intake increase of one division ಕೇಳಿದ್ರು, ಅದನ್ನು ಕೊಟ್ಟಿದೆ. B A for sixty, BCom ಗೆ ಅರವತ್ತು. ಆದ್ರೆ ಬಿ ಎಸ್ ಸಿ ನ್ಯೂ ಪ್ರೋಗ್ರಾಮ್ಗೆ ಎಲ್ I C recommend ಮಾಡಿರುವುದಿಲ್ಲ. ಇನ್ನು ಸ್ನೇಹ ಡಿಗ್ರಿ ಕಾಲೇಜ್ ಶಾಪೂರ್ ಇವರು increase in intake for B A is recommended. New major subject sociology for B A is recommended with sixty intake and it should be combined with existing major subjects in that college.
ಇನ್ನು ಪ್ರಿಯದರ್ಶಿನಿ ಫಸ್ಟ್ ಗ್ರೇಡ್ ಕಾಲೇಜ್ ರಂಗಂಪೇಟ್, ಇವರು ಎಂ ಎಸ್ ಸಿ ಜುವಾಲಜಿ ಹೊಸ ಕೋರ್ಸ್ ಅನ್ನ ಕೋರ್ಸ್ಗೆ ಅಪ್ಲಿಕೇಶನ್ ಹಾಕಿದ್ರು. ಅಲ್ಲಿ ಲ್ಯಾಬೊರೇಟರಿಯ ಕೊರತೆ, ಸ್ಟಾಫ್ ಕೊರತೆ ಇರೋದ್ರಿಂದ L I C M S C zoology program ಅನ್ನ ಈ ಕಾಲೇಜ್ಗೆ ರೆಕಮೆಂಡ್ ಮಾಡಿರುವುದಿಲ್ಲ. ಇನ್ನು ಬಿಲ್ಲವ ಪೋಸ್ಟ್ ಗ್ರಾಜುಯೇಟ್ ಕಾಲೇಜ್ ಹುಣಸಗಿ, ಇಲ್ಲಿ ಇದು ಒಂದು ಕೇವಲ ಪಿ ಜಿ ಪ್ರೋಗ್ರಾಮ್ ಇರುವಂತಹ ಕಾಲೇಜು. ಅವರಿಗೆ ಯು ಜಿ ಪ್ರೋಗ್ರಾಮ್ಗಳ ಅವಶ್ಯಕತೆ ಯು ಜಿ ಸಿ ರೆಗ್ಯುಲೇಷನ್ ಪ್ರಕಾರ ಇತ್ತು ಮತ್ತು ಬಿ ಎ ಬಿಕಾಮ್ಗೆ ಹೊಸದಾಗಿ ಕೋರ್ಸ್ಗಳನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಅರ್ಜಿ ಸಲ್ಲಿಸಿದ್ರು. ಆದ್ರೆ new U G program B A with sixty intake is recommended, but BCom is not recommended by L I C. ಇನ್ನು ಶ್ರೀ ಸೋಮನಾಥೇಶ್ವರ ಡಿಗ್ರಿ ಕಾಲೇಜ್ ಕಕ್ಕೇರ, ಇವರು ಹೊಸದಾಗಿ ಎಂ ಕಾಮ್ ಕಾಲೇಜ್ಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಆದ್ರೆ L I C has not recommended M Com program for this.
Very good.
ಆ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಎರಡು ಹೊಸ ಕಾಲೇಜುಗಳಿಗೆ ಆ, ಅರ್ಜಿ ಬಂದಿತ್ತು. ಒಂದು ಸಾಬಾ ಡಿಗ್ರಿ ಕಾಲೇಜ್ ಯಾದಗಿರಿ, ಇವರು ಬಿ ಎಸ್ ಸಿ ಜೊತೆಗೆ ಹೊಸ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ಕೇಳ್ಕೊಂಡಿದ್ರು. ಆದ್ರೆ ಅಲ್ಲಿ ಲ್ಯಾಬೊರೇಟರಿ ಕೊರತೆ ಮತ್ತು ಫ್ಯಾಕಲ್ಟಿ ಇರದೇ ಇರುವುದಕ್ಕಾಗಿ L I C has not recommended new college with B S C program. ಅದರಂತೆ ಚೈತನ್ಯ ಕಾಲೇಜ್ ಆ, ನಾರಾಯಣಪುರ, ಇಲ್ಲಿ ಬಿ ಎ ಪ್ರೋಗ್ರಾಮ್ಗೆ ಅರ್ಜಿಯನ್ನ ಸಲ್ಲಿಸಿದ್ರು ಹೊಸದಾಗಿ, ಅಂದ್ರೆ ಹೊಸ ಕಾಲೇಜ್ ಅದು. ಆದ್ರೆ ಅಲ್ಲಿಯ ಆ, ಕೊರತೆಗಳ ದೃಷ್ಟಿಯನ್ನ ಇಟ್ಕೊಂಡು L I C committee has not recommended B A for this new college. These two college U S M S technical ಎರಡು ಕಾಲೇಜ್ಗಳಿಗೆ U S M S technical issue ಇದೆ. ಅದು ರಿಸಾಲ್ವ್ ಆದ್ಮೇಲೆ ನಿಯಮಾನುಸಾರ ಮತ್ತು ಅಕಾಡೆಮಿಕ್ ಕೌನ್ಸಿಲ್ ಮತ್ತು ಸಿಂಡಿಕೇಟ್ ನಿರ್ಣಯಗಳ ಪ್ರಕಾರ ನಾವು ವಿಶ್ವವಿದ್ಯಾಲಯ ಮುಂದಿನ ಕ್ರಮವನ್ನ ಕೈಗೊಳ್ಳುತ್ತದೆ. ಸೊ, ಅದಕ್ಕೆ ಇವತ್ತು ದಿನಾಂಕ ಹದಿನೈದರಂದು ಆನ್ಲೈನ್ ಮೂಲಕ ಏನು ಅಕಾಡೆಮಿಕ್ ಕೌನ್ಸಿಲ್ ಮತ್ತು ಸಿಂಡಿಕೇಟ್ ಅನುಮತಿಯನ್ನ ನೀಡ್ತದೆ, ಅನುಮೋದನೆಯನ್ನ ಕೊಡ್ತದೆ, ಆ ಎಲ್ಲ ಪ್ರೋಗ್ರಾಮ್ಗಳಿಗೆ ಆ ನಾವು ಪ್ರಪೋಸಲ್ಗಳನ್ನ ಯು ಎಸ್ ಎಂ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಕೆ ಮಾಡಬೇಕಾಗಿದೆ ಮತ್ತು ಹಾರ್ಡ್ ಕಾಪಿಗಳನ್ನ ಕಳಿಸ್ಲಿಕ್ಕೆ ನಮಗೊಂದು ಎರಡ್ ಮೂರು ದಿವಸ ಟೈಮ್ ಕೊಟ್ಟಿದ್ದಾರೆ. ಅದರ ನಂತರ ಹಾರ್ಡ್ ಕಾಪಿಗಳನ್ನ ನಾವು ಕಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. So thank you.
Thank you. ಕೊಡ sir.
Thank you. Hello. I thank our C D C director for a wonderful presentation uh, for the second time. Despite his age,
Don't stop.
he makes us feel bad, feel ashamed <laughs> that we are incapable of doing the kind of presentation that he does. I appreciate the amount of work that he has uh, undertaken to make this presentation.
Sir. ಅಂದ್ರೆ it's more inspirational sir. Why should we be ashamed? <laughs> Inspiring us to do better.
Yes.
ಅಲ್ಲಿ
Uh, any questions uh, to be asked?
Hello sir, hello.
Yes, sir.
ಕೇಳ್ತಾ ಇದೆ ಸರ್?
ಕೇಳ್ತಾ ಇದೆ ಸರ್, ಕೇಳ್ತಾ ಇದೆ.
ಮಾಲಿ
ಯಾಕೆ ಸರ್ ಅಷ್ಟೇ ಮಾಡಂತೆ ನೀವು ಏನೋ ಹೇಳಿದ್ರಿ ನನಗೆ ಅರ್ಥ ಆಗ್ಲಿಲ್ಲ. ಅಷ್ಟೇ ಮಾಡಂತ ಯಾಕಂತಂದ್ರೆ?
ಅಂದ್ರೆ ಇಷ್ಟು ಹಿರಿಯರಾಗಿ ಅವರು ಮಾಡೋ ಪ್ರೆಸೆಂಟೇಶನ್ ಖುಷಿ ಎಷ್ಟಿದೆಯಲ್ಲ, ಎರಡನೇ ಸರಿ ಮಾಡಿದ್ರು ಸರ್ ಇದನ್ನ.
ಅಂದ್ರೆ ಎರಡು ಎರಡನೇ ಮೀಟಿಂಗ್ ಸರ್ ಕಂಟಿನ್ಯೂಸ್ ಇದು.
ಹಾ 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 ಹಾ.
ಕಂಟಿನ್ಯೂಸ್.
ಅವ್ರದೇ ಇವತ್ತು ಫುಲ್ ಸ್ಟ್ರಾಂಗ್ ಇದು. ಅದಕ್ಕೆ ಸರ್ ನೋಡಿ, ಅವ್ರು ನೋಡಿ ನಮ್ಗೆಲ್ಲ ಇದಾಗುತ್ತೆ ನಾವು ಉಂಟ್ರು ಸರ್.
ಅವ್ರಿಗೆ ವಯ- ಅವ್ರಿಗೆ ವಯ ವಯಸ್ಸೇನಾಗಿದೆ, ಆದ್ರೆ ಹುರುಪು ಕಡಿಮೆ ಆಗಿಲ್ಲ.
ಹಾ.
ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸರ್. ಅದೆಲ್ಲ ಅವ್ರಿಗೆ ಅಲ್ಲಿ ಆದಂತ ಟ್ರೈನಿಂಗ್ ಸರ್.
ಹೌದೌದೌದು ಹೌದೌದೌದು.
ಅರ್ಥ ಆಯ್ತು ಎಲ್ಲಿ ಅಂತ.
ಏನ್ ಸರ್ ನಮಗ ಅಲ್ರಿ ಸರ್, ನಮಗೊಂದು T A D A miss ಮಾಡಿಬಿಟ್ರಿ, ಒಂದು ಊಟ ಮಿಸ್ ಮಾಡಿಬಿಟ್ರಿ, ಒಂದು
ಏ ಸರ್, ಇದಕ್ಕೆ ಸರ್ ಇಲ್ಲ ಇಲ್ಲ, ಈ- ಈ ಮೀಟಿಂಗ್ ಸೆಟ್ಟಿಂಗ್ ಫೀಸ್ ಬರುತ್ತೆ ಸರ್.
ಸರ್ ಒಂದ್ ನಿಮಿಷ
ಈಗ ಬರಲ್ಲ ಅಷ್ಟೇ, ಸೆಟ್ಟಿಂಗ್ ಫೀಸ್ ಬರುತ್ತೆ ಸರ್.
ಹಾ, ಹಾ.
ಇಲ್ಲ ಇಲ್ಲ ಸರ್, ಇಲ್ಲ ಊಟ ಹಾಕ್ಸೋಣ ಸರ್, ಬಟ್ ಫಿಸಿಕಲ್ ಮೀಟಿಂಗು ಮತ್ತೆ ಕರಿಬೇಕು ಸರ್ ಈ ತಿಂಗಳಲ್ಲೇನೆ.
ಒಂದು ಊಟ ಬರಲ್ಲ ಸರ್. ಆಯ್ತು, ಓಕೆ, ಇಲ್ಲ ಸಮ ಜೋಕ್ ಮಾಡಿದೆ, ಇಲ್ಲ ಜೋಕ್ ಮಾಡಿದೆ ಮತ್ತೆ ಹೇಳಿ.
ಯಾಕಂದ್ರೆ ಕರೆಕ್ಟ್ ಕರೆಕ್ಟ್ ಸರ್, ಅಲ್ಲ ಹೇಳ್ತಾ ಇದ್ದೀನಿ, ಆ, ಅದನ್ನು ಮಾಡ್ಬೇಕಾಗಿತ್ತು ಸರ್.
Please continue
ಈಗ
ಸರ್ ಒಂದ್ ನಿಮಿಷ ಸರ್ ಮಾತಾಡ್ತಾರೆ.
Sir, I thank your appreciation. ಬಹಳ ಖುಷಿ. ಆ, ಈಗ ನಾನಂತ ಹೇಳಿದ್ರೆ ಈ ವಿಶ್ವವಿದ್ಯಾಲಯ ಕೊಟ್ಟಿರುವಂತಹ ಅವಕಾಶಕ್ಕೆ ಮೊದಲು ನಾನು ಧನ್ಯವಾದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನೀವು ಏನ್ ಸ್ವಾತಂತ್ರ್ಯಗಳನ್ನು ಕೊಟ್ಟಿರಿ ಮತ್ತು ನಿರ್ಣಯ ತಗೊಳ್ಳಿಕ್ಕೆ ಕೆಲಸಕ್ಕೆ ಹಚ್ಚಿದಿರಿ, ಪ್ರೇರಣಾ ಕೊಟ್ಟಿರಿ ಈ ವಿಶ್ವವಿದ್ಯಾಲಯ, ಅದು ನನಗೆ ದೊಡ್ಡ ಶಕ್ತಿ. ಮತ್ತೆ ಇಡೀ ಅಕಾಡೆಮಿಕ್ ಕೌನ್ಸಿಲ್ ಆಗಲಿ, ಸಿಂಡಿಕೇಟ್ ಆಗಲಿ, ಇಲ್ಲಿರುವಂತಹ ಎಲ್ಲ ಅಧಿಕಾರಿಗಳು, ವ್ಯಾಲ್ಯೂಯೇಷನ್ ಆಗಿರ್ಬೋದು, ರಿಜಿಸ್ಟರ್ ಸರ್ ಆಗಿರ್ಬೋದು, ನಮ್ಮ ಮಾನ್ಯ ಕುಲಪತಿಗಳಾಗಿರ್ಬೋದು, ಎಲ್ಲ ಶಿಕ್ಷಕರು ನನಗೆ ಕೊಟ್ಟಿರುವಂತಹ ಸಹಾಯ ಸಹಕಾರ, ಅವ್ರ ಪ್ರೀತಿ ಗೌರವದ ಪ್ರತೀಕವಾಗಿ ಈ ಪ್ರೆಸೆಂಟೇಶನ್ ಇದೆ, ಈ ಕೆಲಸ ಇದೆ.
ಅದು ಅದು.
ಮತ್ತು ನನ್ನ ಸಿ ಡಿ ಸಿ ಟೀಮ್ ನನ್ನ ಜೊತೆಗೆ ನಿನ್ನೆ ರಾತ್ರಿ ಹತ್ತು ಗಂಟೆವರೆಗೆ ಕೆಲಸ ಮಾಡಿದೆ ಸರ್.
ವಂಡರ್ಫುಲ್.
ನಾನೇನ್ ಸರ್ ಹನ್ನೆರಡು ಗಂಟೆ ಆಯ್ತು, ನೀವು ಹತ್ತು ಗಂಟೆಗೆ ಇಳಿಸಿದ್ರಿ. ಯಾಕಂದ್ರೆ ನಾನು ನೀವು ರಾತ್ರಿ ಟ್ರೈನಲ್ಲಿ ಇರುವಾಗ ನೀವು ಕಳ್ಸಿದ್ದು ಹೋದಾಗ ಹನ್ನೊಂದುವರೆ ಆಗಿತ್ತು.
ಹೌದು ಸರ್.
ಹಾ, ಅದೆಲ್ಲ ನೋಡಿ ಇದ್ ಮಾಡುವಾಗ. Malli Patil sir,
Hello.
hello
Okay.
Malli Patil sir.
Vishwanath, Gulbarga ಯೂನಿವರ್ಸಿಟಿಯಿಂದ joint director join ಆಗಿದ್ದಾರೆ.
Sir. ಹಾ sir.
We welcome him also for this uh, syndicate meeting.
Oh sir, welcome sir.
We are very happy that you have joined, sir.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ ಸರ್.
ಸರ್ ನಮಸ್ಕಾರ sir, thank you sir, thank you for joining.
okay okay,
It's a pleasure that you have joined.
ನಮಸ್ಕಾರ ಸರ್, ನಮಸ್ಕಾರ.
ಸರ್, ಈಗ ಈ ಮೀಟಿಂಗ್ ನಲ್ಲಿ ಆ ಸರ್ಕಾರಕ್ಕೆ ನಾವು ಎಲ್ ಐ ಸಿ ರಿಪೋರ್ಟ್ ಕಳಿಸ್ಬೇಕಾಗಿದೆ ಸರ್. Those colleges ಯಾರು ಹೊಸ ಕೋರ್ಸು ಅಥವಾ ಹೊಸ ಇನ್ಸ್ಟಿಟ್ಯೂಷನ್, ಹೊಸ ಕಾಲೇಜು ಅಥವಾ ಕೋರ್ಸ್ ಇಂಟೇಕ್ ಕೇಳಿ ಮಾಡಿದಂತ ಕಾಲೇಜಸ್ಗೆ ಸರ್ಕಾರಕ್ಕೆ ಈಗ ನಾಳೆ ಕಳಿಸ್ಬೇಕಾಗಿದೆ ಸರ್. ಅದ್ರದ್ದು ಈ ಮೀಟಿಂಗ್ ಇದೆ ಸರ್.
ಹಾ ಹಾ ಸರ್.
ಅದೆಲ್ಲ ಇದು ಕಳ್ಸಾದ್ಮೇಲೆ ಸರ್, ರೆಗ್ಯುಲರ್ ನಾವು ಕಂಟಿನ್ಯೂಷನ್ ಏನ್ ಎಲ್ ಐ ಸಿ ಮಾಡ್ತೀವಿ, ಅದು ಏಯ್ಟೀನ್ತ್ ಆದ್ಮೇಲೆ ನಮ್ ಟೀಮ್ಸ್ ಹೋಗುತ್ತೆ. ಅದ್ರ ಮೇಲೆ ಅದು ಒಂದು ಫಿಸಿಕಲ್ ಮೀಟಿಂಗ್ ಮಾಡ್ಬೇಕಾಗತ್ತೆ ಸರ್.
ಇನ್ನ ಎಲ್ ಐ ಸಿ ಆಗಿಲ್ಲನು ಸರ್?
ಆಗಿದೆ ಸರ್. ಇದು only for those where government ಸರ್ಕಾರಕ್ಕೆ ಕಳಿಸ್ಬೇಕಲ್ಲ ಸರ್ ಇದು.
ಹಾ ಹಾ ಓಕೆ ಸರ್, ಓಕೆ.
ಆ ಸರ್ಕಾರಕ್ಕೆ ಕಳಿಸ್ಬೇಕಾದಂತ ಕಾಲೇಜಸ್ ಯಾವ್ದಿದೆ ಅದನ್ನ ಮಾತ್ರ ಈಗ ಫಸ್ಟ್ ರೌಂಡ್ ಅಲ್ಲಿ ಮಾಡಿ ನಾವು ನಾಳೆ ಕಳಿಸ್ಕೊಡ್ಬೇಕಾಗಿದೆ ಸರ್. ಅದಕ್ಕೆ ಕರೆದಿದ್ದೀವಿ.
ಹಾ ಓಕೆ ಸರ್, ಓಕೆ.
ಈಗ ಎ ಸಿ ಮೀಟಿಂಗ್ ಆಯ್ತು ಸರ್, ಅಕಾಡೆಮಿಕ್ ಕೌನ್ಸಿಲ್ ಅಲ್ಲಿ ಅಪ್ರೂವ್ ಆಯ್ತು. ಈಗ ಸಿಂಡಿಕೇಟ್ ನಲ್ಲಿ ಅಪ್ರೂವ್ಗೆ ಇಟ್ಟಿದ್ದೀವಿ ಸರ್ ಅದನ್ನ.
ಹಾ ಅದೇ ಅಪ್ರೂವಲ್, ಅದೇ ಅದೇ ಅಕ್ಸೆಪ್ಟ್ ಮಾಡೋಣ ಸರ್.
ಹಾ ಸರ್.
Right, sir.
ಎರಡನೇ ಐಟಮ್ ನಮ್ಮ ಎಸ್ ಇ ಪಿ ಅಳವಡಿಕೆ ಬಗ್ಗೆ ಸರ್, ಸರ್ಕಾರದ ಆದೇಶದಂತೆ.
So uh, I take the first uh, agenda is approved and uh, will
Hello
Yes sir.
resolve accordingly.
sir, sir hello, ಕೇಳ್ತಾ ಇದೆ ಸರ್?
Sir, ಕೇಳ್ತಾ ಇದೆ sir.
ಕೇಳ್ತಾ ಹೇಳಿ ಸರ್.
ಅದು ವೆಂಕಟೇಶ್ವರ ಕಾಲೇಜ್ ಏನಾಗಿದೆ ಸರ್? ನಾನು ಸ್ವಲ್ಪ ಸರಿ ಕೇಳಲ್ಲ.
ಸರ್, ಆಗಿದೆ ಆಗಿದೆ.
ಆಗಿದೆನಾ?
ಆಗಿದೆ ಆಗಿದೆ.
ಆಯ್ತು, ಎರಡು ಆಗಿದೆ ಅಲ್ಲ ಕೋರ್ಸ್ ಇದು ಇನ್ಕ್ರೀ ಇದಾಗಿದೆ.
ಆ ಕೊಟ್ಟಿದ್ದಾರೆ ಸರ್. ಅವರು ಅವರು P U C college shift ಮಾಡಿದ್ದಾರೆ ಅಂತ ಬರ್ಕೊಟ್ಟಿದಾರಂತೆ.
ಹಾ.
ಯಾಕಂದ್ರೆ ಎಲ್ಲ ಅಲ್ಲೇ ನಡೀತಾ ಇತ್ತು, ಅವ್ರಿಗೆ ಅವ್ರದೇ ಆದಂತ ಸ್ಪೇಸ್ ಇರ್ಲಿಲ್ಲ, but shifted the P U college ಅಂತ ರಿಪೋರ್ಟ್ ನಲ್ಲಿ ಬಂದಿದೆ ಅಲ್ಲಿ.
ಆಯ್ತು ಆಯ್ತು, ಕೊಟ್ರಲ್ಲ, ಎರಡು ಕೊಟ್ರಲ್ಲ.
ಸೊ ಆನ್ that basis ಹೌದು ಹೌದು ಹೌದು.
ಥಾಮಸ್ ಕಾಲೇಜ್ ಏನಾಯ್ತು ಸರ್?
ಅದು ಸರ್ ಟೆಕ್ನಿಕಲ್ ಪ್ರಾಬ್ಲಮ್ ಬಂದಿದೆ, ಮಾರ್ಕ್ಸ್ ಇದಾಗಿಲ್ಲ, ರೆಕಾರ್ಡ್ ಆಗಿಲ್ಲ.
ಹಾ.
ಅದ್ರಲ್ಲಿ ಇವತ್ತು ರಿಸಾಲ್ವ್ ಆಗುತ್ತೆ ಸರ್ ಸಂಜೆ ಒಳಗೆ.
ಓಕೆ ಓಕೆ ಆಯ್ತು ಆಯ್ತು, okay sir, okay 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 sir.
ಅದನ್ನ ಮಾಡಿ ಕಳಿಸ್ತೀವಿ ಸರ್. Okay sir.
So we take this as resolved, sir. We'll move to the second agenda, sir.
Okay sir.
Please sir.
The second agenda is with regard to the new education policy, that is the uh, what we call as the state education policy, sir. This is actually called as a you know, review of the N E P. Our review of the N E P Madi, uh, Government of Karnataka has come up with certain changes in the N E P, and uh, they have uh, made a pre-C B S kind of a system. ಬಹುಶಃ C pre C B S ಗೊತ್ತಿರ್ಬೋದು ತಮ್ಗೆ, ಮೂರು ಮೇಜರ್ಗಳನ್ನ ಇಟ್ಕೊಂಡು ಡಿಗ್ರಿಯನ್ನ ಮಾಡ್ತಕ್ಕಂಥದ್ದು. ಮತ್ತು ಇಲ್ಲಿ across the disciplines, across the ಫ್ಯಾಕಲ್ಟಿಗಳನ್ನ ನಾವು ಕ್ರಾಸ್ ಓವರ್ ಮಾಡುವಾಗಿಲ್ಲ. ಯಾವ್ಯಾವ ಡಿಸಿಪ್ಲಿನ್ ಇದೆ ಅಲ್ಲೇನೆ ಕಾಂಬಿನೇಷನ್ ಗಳನ್ನ ತೆಗೆದುಕೊಂಡು ಅದರ ಪ್ರಕಾರ ಮಾಡ್ತಕ್ಕಂಥದ್ದು. ಸೊ ಅದರ ಆ, ರೂಪುರೇಷೆಗಳನ್ನ ನಮ್ಮ ಪ್ರೊಫೆಸರ್ ಭಾಸ್ಕರ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಕೊಡ್ಕೊಳ್ಳಿ.
Excuse me sir, ಒಂದ್ ನಿಮಿಷ ಸರ್. ಹಲೋ ಹಲೋ ಸರ್, ಇವರು ವಿ ಸಿ ಅವರು ವಿ ಸಿ ಅವರು ಆ ಮೀಟಿಂಗ್ ಅಟೆಂಡ್ ಆಗಿದ್ರಲ್ಲ, ಇದಕ್ಕೆ ಸಿಲೆಬಸ್ ಚೇಂಜ್ ಮಾಡೋ ಕಮಿಟಿದು?
ಹೇಳಿ ಸರ್. ಹೇಳಿ. ಹೇಳಿ ಸರ್.
ಇಲ್ಲ ಸರ್.
ಇಲ್ಲ.
ಅಲ್ಲ, ಅದು ಜನರಲ್ ಮೀಟಿಂಗ್ ಒಂದು ಕರೆದಿದ್ರು ಸರ್ ಅಷ್ಟೇ. ಎನ್ ಇ ಪಿ ಬಗ್ಗೆ ಇನ್ಪುಟ್ಸ್ ತಗೊಳ್ಲಿಕ್ಕೆ ಒಂದು ಜನರಲ್ ಮೀಟಿಂಗ್ ಮಾಡಿದ್ರು ವಿ ಸಿ ಅವ್ರದ್ದು.
ಹಾ,
ಇದು ಕೆ ಎಸ್ ಎಚ್ ಎಸ್ ಇಂದ ಬಂದಿದೆ ಸರ್ ಎಲ್ಲ. Higher Education Council.
ಎಲ್ಲಿಂದ ಬಂದಿದೆ ಸರ್ ಇದು?
Karnataka State Higher Education Council.
ಅಂದ್ರೆ ಅದು ಸ್ಟೇಟ್ ಯೂನಿವರ್ ಇದು central?
State state sir.
State Higher Education Council.
ಈಗೆಲ್ಲ ಅವ್ರು ಮಾಡಿಬಿಟ್ಟಿದ್ದಾರೆ, ನಾವು ಇಂಪ್ಲಿಮೆಂಟ್ ಮಾಡ್ಬೇಕು ಅಷ್ಟೇ ತಾನೆ?
ಅಷ್ಟೇ.
ಹೌದು ಸರ್, ಮಾಡ್ಯೂಲ್ಸ್ ಕೊಟ್ಟಿದ್ದಾರೆ, ಅದನ್ನ ನಾವು ಅಡಾಪ್ಟ್ ಮಾಡ್ಕೊಂಡು ಮಾಡ್ಬೇಕಾಗುತ್ತೆ ಸರ್. ನಮ್ ಬಿ ಒ ಎಸ್ನಲ್ಲಿ ತಗೊಂಡ್ ಮಾಡ್ಬೇಕು ಅದನ್ನ. ಈಗ in principle you should adopt it and put into force.
ಅದು we don't have any choice.
Yes sir.
ಇಲ್ಲ ಸರ್, ಇಲ್ಲ. ಈ ಬ್ಯಾಚ್ ಇಂದ twenty four twenty five batch ಅದಾಗುತ್ತೆ, ಹಳೆ ಬ್ಯಾಚ್ ಎನ್ ಇ ಪಿ ಕಂಟಿನ್ಯೂ ಆಗುತ್ತೆ.
ಅಂದ್ರೆ ಮೊದಲೇನಿತ್ತಲ್ಲ ಸರ್ ಅದೇ ಸಿಸ್ಟಮ್, ಬಿ ಎದಲ್ಲಿ ಮೇಜರು ಮೈನರ್ ಅಂತ ಅದೇ ಸಿಸ್ಟಮ್?
ಇಲ್ಲ ಸರ್.
ಹೌದು ಸರ್, ಒಂದ್ ಸ್ವಲ್ಪ ಸ್ವಲ್ಪ ವೇರಿಯೇಷನ್ ಇದೆ.
ಇದೆ, ಈಗ ಹೇಳ್ತಾರೆ ನೋಡಿ ಸರ್.
ಹಾ, ಹೇಳಿ sir.
I also welcome uh, Mister Nagendra Prasad sir, uh, our syndicate member, uh, for this meeting. Sir, welcome. Nagendra Prasad sir. Sir, welcome.
Prasad sir ನಮಸ್ಕಾರ, ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಅನ್ಮ್ಯೂಟ್.
Prasad sir, unmute ಮಾಡ್ಕೊಳ್ಳಿ. ಪ್ರಸಾದ್ ಸರ್.
ಮೋಸ್ಟ್ಲಿ ಅವ್ರು ಕೇಳ್ತಾ ಇಲ್ಲ, ಮಾಡೋಣ ಸರ್, ಕಂಟಿನ್ಯೂ ಮಾಡಿ ಸರ್ ನೀವು.
ಓಕೆ. ಹಲೋ. ಹಾ ಸರ್, Thank you.
ಹಾ ಸರ್, ಮಾಡಿದೆ.
ಕೇಳ್ತಾ ಇದೆಯಲ್ಲ ಸರ್?
ಹಾ, ಕೇಳ್ತಾ ಇದೆ ಸರ್, ಕೇಳ್ತಾ ಇದೆ, ಮಾಡಿ.
We welcome you once again for this meeting. Thank you very much for joining.
Thanks sir, thank you, thanks sir, thanks sir, thanks sir.
Sir.
Bhaskar sir, continue sir.
ನಮಸ್ಕಾರ ನಾಗೇಂದ್ರ ಪ್ರಸಾದ್ ಅವರೇ,
ಹೇಳಿ ಸರ್. ನಮಸ್ತೆ ಅಣ್ಣ, ನಮಸ್ತೆ ಸರ್.
ಚೆನ್ನ ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ Sir.
ಚೆನ್ನಾಗಿದ್ದೀರಾ sir?
ಎಲ್ಲ ನಿಮ್ ವಿಶೇಷ ಚೆನ್ನಾಗಿದೆ. ಹಾ, first class sir, first class.
Okay
Thank you, thanks,
okay, welcome sir, welcome welcome.
welcome, thanks sir.
ನಮಸ್ಕಾರ
Sir ನಮಸ್ತೆ ಸರ್, ನಮಸ್ತೆ, ಹೇಳಿ ಸರ್.
ಸರ್. ಕರ್ನಾಟಕ ಸರ್ಕಾರ ಈಗಾಗಲೇ ನಮಗೊಂದು ಸ್ಟ್ರಕ್ಚರ್ ಡಿಸೈನ್ ಮಾಡಿ ಕೊಟ್ಟದೆ ಸರ್, ಯು ಜಿ ಸಿಲೆಬಸ್ ಹೆಂಗ್ ಫ್ರೇಮ್ ಮಾಡ್ಬೇಕು ಅಂತಾನೆ.
ಹಾ ಹಾ
ಆ ಸರ್ ಮೂರು ಕೇಸಸ್ ಕೊಟ್ಟ ಸರ್, ಮೂರು ಸ್ಟ್ರಕ್ಚರ್ಸ್ ಕೊಟ್ಟದು.
ಸರಿ ಸರ್. ಹಾ
ಒಂದು ತ್ರೀ ಮೇಜರ್ ಸಿಸ್ಟಮ್ ಅಂತಾನೆ, ಇನ್ನೊಂದು ಮೇಜರ್ಸ್, ಒಂದು ಡೀಪ್ ಸ್ಪೆಷಲೈಸೇಷನ್ ಅಂತಾನೆ ಒಂದು ಸ್ಟ್ರಕ್ಚರ್, ಇನ್ನೊಂದು structure Single subject ಪ್ರೋಗ್ರಾಮ್ಸ್ ಒಂದು ಸ್ಟ್ರಕ್ಚರ್ ಕೊಟ್ಟರು ಸರ್.
ಹಾ okay okay sir. ಹಾ
ಈ ಮೂರು ಸ್ಟ್ರಕ್ಚರ್ ನಲ್ಲಿ ನಾವು ಎರಡು ಆಪ್ಟ್ ಮಾಡ್ಕೋಬೇಕು ಸರ್.
ಓಕೆ ಸರ್,
ನಮ್ಮ Raichur Universit ಫಸ್ಟ್ ಸ್ಟ್ರಕ್ಚರು, ಮೂರನೇ ಸ್ಟ್ರಕ್ಚರು ಅಡಾಪ್ಟ್ ಸರ್.
ಓಕೆ ಸರ್. ಹಾ
ಫಸ್ಟ್ ಸ್ಟ್ರಕ್ಚರ್ ನಲ್ಲಿ ಏನಂದ್ರೆ ಈ major subject sir, example physics, chemistry, mathematics.
ಹಾ okay sir.
ಹಾ.
Sir Male Patil sir, Prasad sir ಇಬ್ರು ಮ್ಯೂಟ್ ಮಾಡ್ಕೊಳ್ಳಿ ಸರ್ ಒಂದ್ ಒಂದ್ ಸ್ವಲ್ಪ.
Okay sir, okay.
Mute ಮಾಡಿದ್ರೆ ಪ್ರೆಸೆಂಟೇಶನ್ ಅನುಕೂಲ ಆಗುತ್ತೆ. Continue sir, continue.
Science subject ನಲ್ಲಿ sir physics, chemistry, mathematics. Next language ನಲ್ಲಿ ಇಂಗ್ಲಿಷ್ is compulsory. ಇನ್ನೊಂದು ಲ್ಯಾಂಗ್ವೇಜು ಕನ್ನಡ ಇರ್ಬೋದು, ಉರ್ದು ಇರ್ಬೋದು, ಹಿಂದಿ ಇರ್ಬೋದು. ಇನ್ನೊಂದು ಫಂಕ್ಷನಲ್ ಕನ್ನಡ ಅಂತಾನೆ ಇದೆ ಸರ್.
ಫಂಕ್ಷನಲ್.
ಅಂದ್ರೆ that is for the students from other states. Next compulsory courses ಅಂತಾನೆ ಇದೆ ಸರ್. ಅದರಲ್ಲಿ ಕಾನ್ಸ್ಟಿಟ್ಯೂಷನ್ ವ್ಯಾಲ್ಯೂಸ್ ಒಂದು ಸೆಮಿಸ್ಟರ್ ನಲ್ಲಿ ಓದಬೇಕು, ಇನ್ನೊಂದು ಸೆಮಿಸ್ಟರ್ ನಲ್ಲೂ ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅಂತಾನೆ. ಇನ್ನೊಂದು ಟೂ ಎಲೆಕ್ಟಿವ್ ಪೇಪರ್ಸ್ ಇರ್ತವೆ sir, elective one, elective two ಅಂತ. ಎಲೆಕ್ಟಿವ್ ಒನ್, ಎಲೆಕ್ಟಿವ್ ಟೂ ಮೊದಲು ಎನ್ ಇ ಪಿ ನಲ್ಲಿ ಅದು different from the major subjects ಅಂತಾನಿತ್ತು. But ಇಲ್ಲಿ electives they should be supportive to the major subjects ಅಂತ ಇದೆ ಸರ್. ಅದೇ ಡಿಫರೆನ್ಸ್ ಇದೆ. ನೆಕ್ಸ್ಟ್ ಮೂರು ಸ್ಕಿಲ್ ಸಬ್ಜೆಕ್ಟ್ಸ್ ಅಂತಾನೆ ಇವೆ ಸರ್. ತ್ರೀ ಸೆಮಿಸ್ಟರ್ ಓದ್ಬೇಕು ಓದ್ಬೇಕು semester, fourth semester, fifth semester, sixth semester ನಲ್ಲಿ. ಆ ಸ್ಕಿಲ್ಸ್ ಅಂದ್ರೆ ನಾರ್ಮಲಿ ಪ್ರಾಜೆಕ್ಟ್ ವರ್ಕ್. ಆ skills that should be related to the major subjects. For example physics, chemistry, mathematics ತಗೊಂಡಿದ್ರೆ ಒಂದು ಪ್ರಾಜೆಕ್ಟ್ ಫಿಸಿಕ್ಸ್, ಒಂದು ಪ್ರಾಜೆಕ್ಟ್ ಕೆಮಿಸ್ಟ್ರಿ, ಇನ್ನೊಂದು ಪ್ರಾಜೆಕ್ಟ್ ಮ್ಯಾಥಮೆಟಿಕ್ಸ್ ಮಾಡಂಗೆ ಇರೋದು. ಇದೇ ಸ್ಟ್ರಕ್ಚರ್ ಸರ್ ನಾವು ಅಡಾಪ್ಟ್ ಮಾಡ್ಕೊಂಡಿದ್ದು. ಇನ್ನೊಂದು ಸ್ಟ್ರಕ್ಚರ್ ಏನಂದ್ರೆ ಸಿಂಗಲ್ ಸಬ್ಜೆಕ್ಟ್ ಸ್ಟ್ರಕ್ಚರ್, ಅಂದ್ರೆ B Com, B B A, B C A. ಅದಕ್ಕೆ ಆಲ್ರೆಡಿ ಮೊದಲು ಹೆಂಗೆ ಡಿಫೈನ್ ಮಾಡಿದ್ರು ಅದೇ ಪ್ರಕಾರ ಇದೆ. ಇದರಲ್ಲಿ ಸ್ಟೇಟ್ ಎಜುಕೇಶನ್ ಪಾಲಿಸಿನಲ್ಲಿ ಎರಡು ಕಂಪಲ್ಸರಿ ಪೇಪರ್ಸ್ ಅಂತ ಇಟ್ಟಾರೆ sir, compulsory one, compulsory two ಅಂತ. ಅದು ಕಾನ್ಸ್ಟಿಟ್ಯೂಷನಲ್ ವ್ಯಾಲ್ಯೂಸ್ ಅನ್ನೋ paper one, constitution value paper two ಅಂತ ಓದ್ಬೇಕು. ಈ ಸಿಂಗಲ್ ಸಬ್ಜೆಕ್ಟ್ ನಲ್ಲಿ ಫಿಫ್ತ್ ಸೆಮಿಸ್ಟರ್ ನಲ್ಲಿ ರಿಸರ್ಚ್ ಮೆಥಡಾಲಜಿ ಅಂತಾನೆ ಇರ್ತದೆ, ಸಿಕ್ಸ್ತ್ ಸೆಮಿಸ್ಟರ್ ನಲ್ಲಿ ಪ್ರಾಜೆಕ್ಟ್ ವರ್ಕ್ ಇರ್ತದೆ. ಇದೇ ಸ್ಟ್ರಕ್ಚರ್, ಇದೇ ಸ್ಟ್ರಕ್ಚರ್ಸ್ ಎರಡು ನಾವು ಅಡಾಪ್ಟ್ ಮಾಡ್ಕೊಂಡಿದ್ವಿ. ಇದ್ರ ಪ್ರಕಾರ ನಾವು ಒಂದು ಗೈಡ್ಲೈನ್ಸ್ ಪ್ರಿಪೇರ್ ಮಾಡಿ ಮತ್ತೆ ಒಂದು ಎಕ್ಸಾಂಪಲ್ಸ್ ಇಲ್ಲಸ್ಟ್ರೇಷನ್ಸ್ ಮಾಡಿ ಎಲ್ಲ ಗ್ರೂಪ್ ನಲ್ಲಿ ಬಿಡ್ತಾ ಇದ್ವಿ. This is about S E P. Thank you sir.
Sir.
ಇನ್ನೊಂದು ಮೇಜರ್ ಡಿಫರೆನ್ಸ್ ಏನಂದ್ರೆ ಎನ್ ಇ ಪಿ ನಲ್ಲಿ ಸಿಕ್ಸ್ಟಿ ಫಾರ್ಟಿ ಅಂತಾನೆ, sixty main exam, forty internal assessment ಅಂತ ಇತ್ತು. ಬಟ್ ಇಲ್ಲಿ N E P S E P ನಲ್ಲಿ ಟ್ವೆಂಟಿ ಇಂಟರ್ನಲ್ ಅಸೆಸ್ಮೆಂಟ್ಸ್, ಅಸೆಸ್ಮೆಂಟ್ ಟೆಸ್ಟ್ಗೆ twenty marks, eighty marks for main examination. ಅದೇ ಮೇಜರ್ ಡಿಫರೆನ್ಸ್. ಇನ್ನೊಂದು ನಾವು ಒಂದು ಗ್ರೂಪ್ ಮಾಡಿದ್ವಿ ಸೋಷಿಯಲ್ ಸೈನ್ಸಸ್ ಮತ್ತೆ
ಹಾ.
ಸೈನ್ಸಸ್ ಸರ್, ನಮ್ಮ ರಾಯಚೂರು ಯೂನಿವರ್ಸಿಟಿನಲ್ಲಿ ಏನೇನ್ ಕೋರ್ಸಸ್ ಇವೆ ಅಂತ ನೋಡ್ಕೊಂಡು ಆ ಗ್ರೂಪ್ ಮಾಡ್ಕೊಂಡು ಒಂದು ಗ್ರೂಪ್ ಅಂದ್ರೆ ಸೈನ್ಸ್ ಸೋಷಿಯಲ್ ಸೈನ್ಸಸ್ ನಲ್ಲಿ ಗ್ರೂಪ್ ಏನಂದ್ರೆ sir, group A sociology, group B political science, group C economics, group D history, group E ನಲ್ಲಿ ಆಲ್ ಲ್ಯಾಂಗ್ವೇಜಸ್. ಈ ಲ್ಯಾಂಗ್ವೇಜಸ್ ಅಂದ್ರೆ ಏನೇ ಫಂಕ್ಷನ್, ಈ ಆಪ್ಷನಲ್ ಕನ್ನಡ ಅಂತ ನಿಂತಲ್ಲ ಸರ್, ಈಗ ಮೇಜರ್ ಕನ್ನಡ ಅಂತೀವಿ ನಾವು. Major Kannada, major Hindi, major Urdu, major English.
okay.
ಇನ್ನೊಂದು ಗ್ರೂಪ್ ನಲ್ಲಿ computer applications, rural development, music, education, journalism and mass communication, physical education.
ಹಾ.
ಈ ಗ್ರೂಪ್ ನಲ್ಲಿ ಓನ್ಲಿ ಒಂದು ಸೆಲೆಕ್ಟ್ ಮಾಡ್ಕೋಬಹುದು. ಮಾಡ್ಕೊಂಡು ತ್ರೀ ಮೇಜರ್ ಸಿಸ್ಟಮ್ ತಗೊಂಡ್ ಬರ್ಬೇಕು.
ಓಕೆ ಸರ್, ಓಕೆ. ಹಾ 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 ಹಾ.
ಸೈನ್ಸ್ ಸರ್,
ಈಗ ಸರ್, ಎನ್ ಇ ಪಿ ಹೋಗೇ ಬಿಡುತ್ತೆ sir. N E P is not there, no no more there.
ಆ ಎನ್ ಇ ಪಿ ಅಂತ ಇಲ್ಲ ಸರ್. ಈಗ
ಅಲ್ಲ, ಆ ಎನ್ ಇ ಪಿ ಸ್ಟೂಡೆಂಟ್ಸ್ ಹಂಗೆ ಇರ್ತಾರೆ.
ಆ ಆ ಸ್ಟೂಡೆಂಟ್ಸ್ ಆ ಸ್ಟ್ರೀಮ್ ಹಂಗೆ ಇರ್ತದೆ ಸರ್.
ಅವ್ರು ಹಳಬ್ರು ಹಳಬ್ರು.
ಹಾ, ಅದಂಗೆ ಕಂಟಿನ್ಯೂ ಆಗ್ತಾ ಇದೆ ಸರ್.
ಬಟ್ ನೀವು ಈಗ ಹೊಸ ಅಡ್ಮಿಷನ್ಗೆ ನಾವು ಎನ್ ಇ ಪಿ ಇಲ್ಲ, N E P ruled out.
Twenty four twenty five academic year ನಿಂದ ಎಸ್ ಇ ಪಿ ಸ್ಟಾರ್ಟ್ ಆಗ್ತದೆ sir.
ಹಾ.
First year. U G first year.
Okay okay, ಅರ್ಥ ಆಯ್ತು ಸರ್.
ಮೊದಲು ಜಾಯ್ನ್ ಆಗಿದ್ದವರು ಅದೇ ಅದೇ ಸ್ಟ್ರೀಮ್ ನಲ್ಲಿ ಹೋಗ್ತಾರೆ ಸರ್. ಅದು ಎನ್ ಇ ಪಿನೇ ಇರ್ತದೆ ಸರ್. ಅದೇ ಹಾನರ್ಸ್
ಓಕೆ, ಹಳಬ್ರು ಹಳಬ್ರಿಗೆ. ಹಾ ಹಾ ಹಾ.
ಅದೇ ಕಂಟಿನ್ಯೂ ಆಗ್ತದೆ sir.
Okay, all the best sir, thank you, all the best sir. ಮಾಡಿ ಮಾಡಿ ಮಾಡಿ, ಒಳ್ಳೇದಾಗ್ಲಿ, ಮಾಡಿ ಸರ್.
ನಮ್ಮ ವೈಸ್ chancellor
C D C C D C ನೀವೇನ ಮಾತಾಡೋದಿದೆ? Professor Vishwanath, do you have to say something?
ಏನಿಲ್ಲ sir, I think both of these items are approved, will just move ahead and send it to the government accordingly.
Right. Right. I want to ask, uh, you know, the subcommittee chairman, our registrar evaluation. Sir, if you have anything to say, please.
Sir G, ಈಗ ಎಲ್ಲ ಕವರ್ ಮಾಡಿದ್ದಾರೆ ಭಾಸ್ಕರ್ ಸರ್, ಎಲ್ಲ ಕವರ್ ಮಾಡಿದ್ದಾರೆ. ನಾವು ಅದು ಏನು ಕರ್ನಾಟಕ ರಾಜ್ಯ ಉನ್ನತ ಶಿಕ್ಷಣ ಪರಿಷತ್ ಏನ್ ಕಳಿಸಿತ್ತು ಅದನ್ನೇ ನಾವು ಮಾಡೆಲ್ ಒಂದನ್ನ ನಾವು ಅಡಾಪ್ಟ್ ಮಾಡ್ಕೊಂಡಿದ್ವಿ ಸರ್.
Okay.
ಈ ವೀಕಲ್ಲಿ ಒಂದು ವರ್ಕ್ಶಾಪ್ ಅನ್ನ ಮಾಡಿ all B U S chairmans and ಮೆಂಬರ್ಸ್ಗೆ sir, all B U S chairmans and ಮೆಂಬರ್ಸ್ಗೆಲ್ಲ ಒಂದು ಕಾರ್ಯಾಗಾರ ಮಾಡಿ ನಾವು ಮುಂದಿನ ವಾರದಿಂದ ಎಲ್ಲಾ ಸಿಲೆಬಸ್ ಫ್ರೇಮ್ ಅನ್ನ ಮಾಡ್ಬೇಕಾಗ್ತದೆ ಸರ್.
ದೂರ ಮಾತಾಡಿ. ಯಾ. ಸರ್, ಈಗಾಗಲೇ thank you professor.
Okay sir.
Okay okay sir.
Sir, ಈಗ ಎನ್ ಇ ಪಿ ಅಲ್ಲಿ ಇದ್ದಂತ ಒಂದು ಸ್ಟ್ರಕ್ಚರ್ ಏನಿತ್ತು ಅಲ್ಲಿ ಅಕ್ರಾಸ್ ಫ್ಯಾಕಲ್ಟಿ ಮತ್ತು ಸೈನ್ಸು, ಸೋಷಿಯಲ್ ಸೈನ್ಸು, ಕಾಮರ್ಸ್ ಅನ್ನುವಂತ ಡಿಫರೆನ್ಸಿಯೇಷನ್ ಇರ್ಲಿಲ್ಲ.
ಹಾ.
ಅದನ್ನೆಲ್ಲ ಈಗ ಎಸ್ ಇ ಪಿ ಒಳಗೆ ತೆಗೆದಾಕಿದ್ದಾರೆ. ಆಮೇಲೆ ಎನ್ ಇ ಪಿ ಒಳಗೆ ನಮಗೆ ಮಧ್ಯದಲ್ಲಿ ವಿದ್ಯಾರ್ಥಿ ಓದೋದು ಬಿಟ್ರೆ he could come back and then continue lateral entry ಮತ್ತು ಈಗ ಅವೆಲ್ಲ ಚೇಂಜ್ ಆಗಿದೆ, ಲ್ಯಾಟ್ರಲ್ ಎಂಟ್ರಿ ಮತ್ತು ಎಕ್ಸಿಟ್. ಆದ್ರೆ ಎನ್ ಇ ಪಿ ಎಲ್ಲಿವರೆಗೂ ಇರುತ್ತೆ ಅದೆಲ್ಲ ಕಂಟಿನ್ಯೂ ಆಗುತ್ತೆ. ಅದೇ ತರ ಇಂಟರ್ನ್ಶಿಪ್ ಕಂಟಿನ್ಯೂ ಆಗುತ್ತೆ ಎನ್ ಇ ಪಿ ಅವರಿಗೆ. ಆದ್ರೆ ನಮ್ಮಲ್ಲಿ ಕಲಿಕೆ ಮತ್ತು ಕೌಶಲ್ಯ ಇರೋದ್ರಿಂದ ಅದು ಕಂಟಿನ್ಯೂ ಆಗಲ್ಲ. ಹೀಗೆ ಕೆಲವು ಬದಲಾವಣೆಗಳನ್ನೆಲ್ಲ ಮಾಡಿದರೆ ನಮ್ ಈಗಾಗ್ಲೇ ಅದಕ್ಕೆ ಸ್ಟ್ರಕ್ಚರ್ಸ್ ಅನ್ನೆಲ್ಲ ಮಾಡಿ ಈಗ ಇವತ್ತು ಅಡ್ಮಿಷನ್ಗೆ ಗೈಡ್ ಲೈನ್ಸ್ ಕೂಡ ಬಿಟ್ಟಿದೆ ವಿಶ್ವವಿದ್ಯಾಲಯ.
Hmm.
ಬರುವಂತ ಒಂದು ವಾರದಲ್ಲಿ ನಾವು ಬೇರೆ ಟ್ರೈನಿಂಗ್ ಗಳನ್ನ ಮಾಡ್ತಾ ಮೇಸ್ಟ್ಗಳಿಗೆ ಮತ್ತು ಸ್ಟೇಕ್ ಹೋಲ್ಡರ್ಸ್ಗೆ ಅದ್ರ ಬಗ್ಗೆ ತಿಳಿಸ್ತಾ ಸಿಲೆಬಸ್ ರಿವಿಷನ್ ಗಳನ್ನ ಮಾಡಿ ನಾವು ಇಮಿಡಿಯೇಟ್ಲಿ ಅವರಿಗೆ ಫೆಸಿಲಿಟೇಟ್ ಮಾಡಿ ಅವರ ಕೋರ್ಸ್ ಗಳನ್ನ ರನ್ ಮಾಡ್ಲಿಕ್ಕೆ ಸಹಾಯ ಮಾಡ್ತೇವೆ. We are already preparing towards that. ಇದರಲ್ಲಿ ಏನಾದ್ರು ಚರ್ಚೆಗಿದ್ರೆ ತಾವು ಚರ್ಚೆ ಮಾಡಿದ್ರೆ ಅದನ್ನ ನಾವು ಡಿಸ್ಕಷನ್ ಮಾಡಿದ ನಂತರದಲ್ಲಿ ಇದನ್ನ ರಿಸಾಲ್ವ್ ಮಾಡುವ. If there are any questions, please.
Sir, nothing, sir. Please go ahead, sir. Please go ahead, sir.
Thank you very much. So I take it that we resolve that we are going to adopt the N S E P and then.
ಹಾ. Please, sir. Thanks, sir. Thank you. Thanks, sir. Thanks, sir.
Is there any other, uh, issue to be raised? I suppose we have only two, uh, you know, issues today to discuss because we have very little time to consolidate everything and then submit it to the government. So ನೀವೆಲ್ಲ yes ಅಂತ ಹೇಳಿದ್ರೆ we will close the meeting here.
Yes sir.
Okay. Thank you very much for all the members for participating wherever they are. And, uh, we adjourn the meeting. Thank you.
Thank you, sir.
Sir, thank you sir, thank you, thank you.
Thank you.